ಶ್ರೀನಿವಾಸಪುರ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ. ಇತ್ತೀಚೆಗೆ ಶ್ರೀನಿವಾಸಪುರ ಪಟ್ಟಣದ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿದ್ದು, ಬೀದಿ ನಾಯಿಗಳನ್ನ ನಿಯಂತ್ರಣ ಮಾಡುವಲ್ಲಿ ಶ್ರೀನಿವಾಸಪುರ ಪುರಸಭಾ ಸಿಬ್ಬಂದಿ ವಿಫಲವಾಗಿದ್ದಾರೆ. ಪಟ್ಟಣದ ವಿಜಯಲಕ್ಷ್ಮಿ ರಸ್ತೆಯಲ್ಲಿ ವಾರ್ಡ್ ನಂಬರ್ ನಿನ್ನೆ 6ರಲ್ಲಿ ರಾತ್ರಿ ಸುಮಾರು 7 ಜನಕ್ಕೂ ಹೆಚ್ಚು ಜನರಿಗೆ ಬೀದಿ ನಾಯಿಗಳು ಗಾಯಗೊಳಿಸಿದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಜಿಲ್ಲಾಸ್ಪತ್ರೆಗೆ ಅಲ್ದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾರ್ವಜನಿಕರು ಅಳಲನ್ನ ತೋಡಿಕೊಂಡಿದ್ದಾರೆ. ಇತ್ತೀಚೆಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಹೆಚ್ಚು ಬೀದಿ ನಾಯಿಗಳು ರಾತ್ರಿ ಸಮಯದಲ್ಲಿ ಅಲ್ದಾಡುತ್ತಿದ್ದರೂ ಸಹ ಪುರಸಭಾ ಅಧಿಕಾರಿಗಳು ಕಣ್ಣು ಕಾಣದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಪಟ್ಟಣದಲ್ಲಿನ ಬೀದಿ ನಾಯಿಗಳನ್ನ ನಿಯಂತ್ರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು ಎಂದು ಆಗ್ರಹಿಸಿದ್ದಾರೆ. Venkat, NKS TV4 news, Kolar.
ಅಂತ ನಾವು ವಾರ್ಡ್ ನಂಬರ್ 6 ವಿಜಯಲಕ್ಷ್ಮಿ ರೋಡಲ್ಲಿದ್ದೀವಿ. ನಮ್ಮ ಕಡೆ ಬೆಳಗಿನ ಹೊತ್ತು ನಾಯಿಗಳು ಇರ್ತವೆ, ಆದರೆ ಕೂಡ ರಾತ್ರಿ ಹೊತ್ತು ತುಂಬ ನಾಯಿಗಳು ಕಾಟ ಜಾಸ್ತಿ. ಚಿಕ್ಕ ಮಕ್ಕಳು ಹೋಗೋಕ್ಕಿಲ್ಲ, ದೊಡ್ಡವರು ಹೋಗೋಕ್ಕಿಲ್ಲ. ಮೊನ್ನೆ ಎಲ್ಲನೂ ಇಬ್ಬರನ್ನು ಕಚ್ಚಿಬಿಟ್ಟಿದೆ. ಪಾಪ ತುಂಬ ಒದ್ದಾಡಿಕೊಂಡು ಹೊರ್ಲಾಡ್ಕೊಂಡು ಹೋದರು, ಎಲ್ಲ ರಕ್ತ ಸೋರ್ಕೊಂಡು ಹೋದರು. ಅದು ಇಲ್ಲೆಲ್ಲ ಆಗಲ್ಲ ಅಂತೇಳ್ಬಿಟ್ಟು ಕೋಲಾರಿಗೆ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದರೆ ಪಾಪ ತುಂಬ ಇದು ಮಾಡಿಕೊಂಡು ಹೋಗಿರ್ತಾರೆ. ಕಷ್ಟ ಜಾಸ್ತಿ ನಮಗೆ ಇಲ್ಲಿ ಎಲ್ಲ ಇರೋಕ್ಕೂ ಹೋಗೋಕ್ಕೂ ಬರೋಕ್ಕೂ ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಅದನ್ನು ಸ್ವಲ್ಪ ಇದು ಮಾಡಿ, ಬೇರೆ ಕಡೆ ಆದ್ರೂ ಆಗಲಿ, ಇಲ್ಲ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಮಕ್ಕಳಿಗೆ ಜನಗಳಿಗೆ ಸಹಕಾರ ಮಾಡಿ.
ಯಾಕೆ ಸರಿ ಮಾತಾಡಿ ಅಣ್ಣ.
ನನ್ನ ಹೆಸರು ಆನಂದ್ ಬಾಬು ಅಂತ. ನಾನು ಇದೇ ರಸ್ತೆಯಲ್ಲಿ ವಾಸವಾಗಿದ್ದೀನಿ. ಈ ಒಂದು ರಸ್ತೆ ಹೆಸರು ವಿಜಯಲಕ್ಷ್ಮಿ ರಸ್ತೆ. 6 ಮತ್ತು 7 ಎರಡು ವಾರ್ಡ್ರು ಮಿಕ್ಸ್ ಆಗುತ್ತೆ. ಇಲ್ಲಿ ತುಂಬ ನಾಯಿಗಳ ಕಾಟ ಜಾಸ್ತಿ ಇದೆ. ನಾನು ಸಂಬಂಧಪಟ್ಟ ಕೆಲವೊಂದು ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಸಹ ಏನೋ ಒಂದು ಸ್ಪಂದಿಸಲಿಲ್ಲ ಸರಿಯಾಗಿ. ಹಾಗಾಗಿ ನೋವಾಗ್ತಿದೆ. ರಾತ್ರಿ ಹೊತ್ತು ಗುಂಪು ಗುಂಪಾಗಿ ಓಡಾಡ್ತವೆ. ನಿನ್ನೆ ಒಂದು ದುರ್ಘಟನೆ ಆಯಿತು. ಹೇಗೆ ಅಂತಂದರೆ, ಒಂದು ನಾಯಿ ದೊಡ್ಡವರನ್ನೇ ಕಚ್ಚಿಬಿಡ್ತು. ಕಚ್ಚಿ ರಕ್ತ ಹೇಗೆ ಬರುತ್ತೆ ಅಂತಂದರೆ ಫೌಂಟೇನಲ್ಲಿ ಬಂದಂಗೆ ರಕ್ತ ಸುರಿಯಿತು. ನಾನು ಜೊತೆಗೆ ಇದ್ದೆ. ಮತ್ತು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಶ್ರೀನಿವಾಸಪುರ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು. ಅಲ್ಲಿ ಆದಮೇಲೆ ಕೋಲಾರ ಕರ್ಕೊಂಡೋಗಿ ಅಲ್ಲಿ ಅಬ್ಸರ್ವೇಷನ್ನು ದೊಡ್ಡ ಡಾಕ್ಟ್ರು ನೋಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಮತ್ತೆ ಪುನಃ ಇಂಜೆಕ್ಷನ್ ಕೊಟ್ಟು ರಾತ್ರಿ 11:30 ಆಯಿತು ಮನೆಗೆ ಬರೋಷ್ಟೊತ್ತಿಗೆ. ತಾವು ಸಹ ಅವರನ್ನು ನೋಡ್ಬೋದು, ಆ ಗಾಯ ಹೇಗಿದೆ ಅನ್ನೋದು ಸಹ ಅವರು ತೋರಿಸ್ತಾರೆ. ಹಾಸ್ಪಿಟ್ಲೆಲ್ಲ ಬ್ಲಡ್ ಇರೋವಂಥದ್ದು ಎಲ್ಲನೂ ವೀಡಿಯೋ ಎಲ್ಲ ತೊಗೊಂಡಿದ್ದೀವಿ, ಅದನ್ನು ಸಹ ನಿಮ್ಗೆ ಕೊಡ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಮತ್ತೊಮ್ಮೆ ಕೇಳ್ತಿದ್ದೀನಿ, ದಯವಿಟ್ಟು ಇದಕ್ಕೆ ಪರಿಹಾರವನ್ನು ಕೊಡಿ ಅಂತ ಹೇಳ್ಬಿಟ್ಟು ನಾನು ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ. ನಮಸ್ಕಾರ.